ನಮಸ್ಕಾರ Karnataka, welcome back to K twenty Motos. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಂದರೆ, ಸೊ ಎಲ್ಲರೂ ಕೇಳಿರುವಂಥ ಒಂದು ಕ್ವಶನ್ ಅಂದರೆ, ಎಷ್ಟಾಯಿತು ಗಾಡಿಗೆ, ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಈ ಥರ ರೆಡಿ ಮಾಡಲಿಕ್ಕೆ ಅಂತ. ಸೊ ಅದಕ್ಕೆ ಎಷ್ಟಾಗಿದೆ ಅಂತ ಕ್ಲಿಯರಾಗಿ ಹೇಳ್ತೀನಿ, ಪಿನ್ ಟು ಪಿನ್ ಏನೆಲ್ಲ ನಾನು ಚೇಂಜ್ ಮಾಡಿದ್ದೀನಿ, ಅದಕ್ಕೆ ಎಷ್ಟಾಗಿದೆ ಅಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಎಲ್ರಿಗೂ ಗೊತ್ತುಂಟು, ಸೊ ನಾ ನನ್ನ ಫಾಲೋವರ್ಸ್ಗಂತೂ ಗೊತ್ತುಂಟು, ಇದು ಬಿ ಎಸ್ ಫೋರ್ ಗಾಡಿ N S two hundred. So ಇದನ್ನು ಸ್ವಲ್ಪ ಈ ಥರ ಕನ್ವರ್ಟ್ ಮಾಡಿರೋದು. ಸೊ ಇದಕ್ಕೆ ಏನೆಲ್ಲ ನಾನು ಮೇಯ್ನಾಗಿ ಮಾಡಿದ್ದೀನಿ ಅಂದರೆ, ಹೆಡ್ಡಿಂದ ಹಿಡಿದು ಟೇಲ್ವರೆಗೂ ಚೇಂಜ್ ಮಾಡಿದ್ದೀನಿ ಕೆಲವು ಐಟಮ್ಗಳನ್ನು. ಸೊ ಫಸ್ಟ್ ಹೆಡ್ಡಿಂದನೇ ಬರೋಣ, ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಏನೆಲ್ಲ ಚೇಂಜ್ ಅಂತ. ಸೊ ಫ್ರಂಟ್ ಬಂದುಬಿಟ್ಟು ಕೆ ಟಿ ಎಮ್ ಮಡ್ಗಾರ್ಡ್ ಆಯಿತಾ. ಕೆ ಟಿ ಎಮ್ ಮಡ್ಗಾರ್ಡ್ ಬಂದುಬಿಟ್ಟು ನೀವು ನೋಡಿದ್ದೀರ, ನಾನು ತಮ್ಮನ ಗಾಡಿ ತೆಗೆದಾಕಿರೋದು. ಸೊ ಅವನಿಗೆ ಬೇರೆ ತಂದು ಹಾಕಿದ್ದೆ. ಇದಕ್ಕೆ ನನಗೆ ಬಿದ್ದಿರೋ price thousand seven hundred rupees ಆಯಿತಾ. ನಾನು ಅಲ್ಲಿ ಕೇರಳದಿಂದ ಇಂಪೋರ್ಟ್ ಮಾಡಿದ್ದು, ಇನ್ಸ್ಟಾಗ್ರಾಮಲ್ಲಿ ಒಂದು ಅಕೌಂಟ್ ನೋಡಿ. ಸೊ ಅದಕ್ಕೆ ಇಷ್ಟ ಆಗಿದೆ. ಬಟ್ ಇದು ಇದಕ್ಕೆ ಬೇರೆ ಆಯಿತಾ, ಇದು ಬರೋದು ಗ್ಲಾಸಿ ಬ್ಲ್ಯಾಕಲ್ಲಿ, ನಾನು ಅದನ್ನು ಈಗ ವೈಟ್ ಮಾಡಿರೋದು. ಸೊ ಅದು ನಿಮ್ಗೆ ನೆಕ್ಸ್ಟ್ ಹೇಳ್ತೀನಿ ಅದಕ್ಕೆ ಎಷ್ಟಾಗಿದೆ ಅಂತ. ಸೊ ಇದಕ್ಕೆ ನಿಮಗೆ ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ ಬಿದ್ದಿದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಸೀದಾ ಮೇಲೆ ಬಂದರೆ ಕೆ ಟಿ ಎಮ್ ಇಂಡಿಕೇಟರ್ಸ್ ಆಯಿತಾ. ಕೆ ಟಿ ಎಮ್ ಇಂಡಿಕೇಟರ್ಸು ನಾನು ಮಂಗಳೂರಲ್ಲಿ ತೊಗೊಂಡಿರೋದು, ಎರಡು ನಾಲ್ಕು ಇಂಡಿಕೇಟರ್ಸು. ಅದಕ್ಕೆ ನನಗೆ ಬಿದ್ದಿರೋ ಪ್ರೈಸ್ ಎಷ್ಟು, ಫೋರ್ ಹಂಡ್ರೆಡ್ ರುಪೀಸ್ ಅನಿಸುತ್ತೆ, I think four hundred rupees ಏನೋ ನಾಲ್ಕಕ್ಕೆ. ಅದಾದಮೇಲೆ ಮೇಯ್ನಾಗಿ ಹ್ಯಾಂಡಲ್ ಬಾರ್, ಇದು ಡ್ಯೂಕಿಂದ ಹ್ಯಾಂಡಲ್ ಬಾರ್ ಆಯಿತಾ. ಡ್ಯೂಕಿನ ಹ್ಯಾಂಡಲ್ ಬಾರ್ ಮತ್ತು ಇದು ರೈಸರು ಮತ್ತು ಇದು ಪ್ಲೇಟು, ಇದಿಷ್ಟು ಸೆಟ್ ಬಂದಿರೋ ತೊಗೊಂಡಿರೋದು ನಾನು. ಸೊ ನನಗೆ ಇದಕ್ಕೆ ಇಷ್ಟಕ್ಕೆ ಟೋಟಲ್ ಆಗಿರೋ ಅಂಥ ಅಮೌಂಟ್ ಎಷ್ಟು ಗೊತ್ತಾ, thousand six hundred rupees handle ಬಾರಿಗೆ ಮತ್ತು ಇದು ರೈಸರು ಇದೆಲ್ಲ ಒಟ್ಟು ಸೇರಿ ಆಗಿರೋದು. ಸೊ ಅದಾದಮೇಲೆ ಇದೊಂದು conversion ಮಾಡಿದ್ದೆ, ಇಲ್ಲಿ ನೋಡಿ ಹೆಡ್ಡನ್ನು ಸ್ವಲ್ಪ ಸ್ಟ್ರೈಟ್ ಮಾಡಿದ್ದೆ. ಸೊ ನಾರ್ಮಲಿ ಹೆಡ್ ಸ್ವಲ್ಪ ಹೀಗೆ ಬರುತ್ತೆ ಈ ಥರ ಆ್ಯಂಗಲಲ್ಲಿ. ಸೊ ಇದನ್ನು ಇವಾಗ ಹಿಂಗೆ ಮಾಡಿದ್ದೀನಿ. ಸೊ ಇದು ನಿಮಗಿನ್ನೂ ವೀಡಿಯೋ ಬಂದಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಇದು ಹೆಂಗೆ ಮಾಡೋದಂತ. ಬನ್ನಿ ಅದಾದಮೇಲೆ ಮತ್ತೆ ಏನು ಮಾಡಿದ್ದೀನಿ ಅಂತ. ಸೊ ಅದಾದಮೇಲೆ ನೋಡಿ ಗಾಯ್ಸ್, ಸೊ ಇದು ಇದು ಆ್ಯಕ್ಚುಲಿ ಫಸ್ಟೇ ಹಾಕಿದ್ದೆ ನಾನು, ಫಸ್ಟ್ ವೀಡಿಯೋದಲ್ಲೇ ತೋರಿಸಿದ್ದೆ ಇದು ಹಾಕೋದು ಹೇಗಂತ. ಬಟ್ ಮಡ್ಗಾಡ್ ಹಾಕೋದು ಹೇಗಂತ ತೋರಿಸಿಲ್ಲ. ಸೊ ನಿಮ್ಗೆ ಬೇಕಂದರೆ ಹೇಳಿ, ನಾನು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ಇದು ಆರ್ ಸಿದು ಆಯಿತಾ, ಆರ್ ಸಿ ಅಂಡರ್ ಬೆಲ್ಲಿ. ಇದಕ್ಕೆ ನನಗೆ ಬಿದ್ದಿರೋ price two thousand three hundred rupees. ಇದು ಮಂಗಳೂರಲ್ಲೇ ತೊಗೊಂಡಿರೋದು. ಸೊ ಒರಿಜಿನಲ್ ಪೀಸು, ಏನು ಕಂಪ್ಲೇಂಟ್ ಪೀಸ್ ಅಲ್ಲ, ಕ್ಲಿಯರ್ ಪೀಸ್ ತಂದಿರೋದು. ಸೊ ಅದ್ರ ಮೇಲೆ ಮತ್ತೆ ಬೇರೆ ವರ್ಕ್ ಮಾಡಿರೋದು ಇದು ವೈಟು. ಸೊ ಬರೋದು ಗ್ಲಾಸಿ ಬ್ಲ್ಯಾಕಲ್ಲಿ ಮತ್ತು ಪುನಃ ಇದು. ಸೊ ಇದಕ್ಕೆ ಇಷ್ಟ ಆಗಿದೆ. ಸೊ ನೆಕ್ಸ್ಟ್ ಸೀದಾ ಬರೋದಂದರೆ ಇದು ಫುಟ್ ರೆಸ್ಟ್ ಬರುತ್ತಲ್ಲ ಇದು ಮತ್ತು ಇದು. ಸೊ ಅದಾದಮೇಲೆ ಸೊ ಇದು ಮತ್ತು ಇಲ್ಲಿ ನೋಡಿ ಇದು ಮತ್ತು ಇದು.
ಅದಿಷ್ಟನ್ನು ರೆಡಿ ಮಾಡಿರೋದು ಆಯಿತಾ. ಇದು ಇರೋದು ಯಾವ ಕಲರ್ ಅಂದರೆ ಗ್ರೇ ಕಲರಲ್ಲಿ. ಸೊ ಗ್ರೇ ಕಲರಿಂದ ಕನ್ವರ್ಟ್ ಮಾಡಿರೋದು ಬ್ಲ್ಯಾಕಿಗೆ. ಸೊ ಅದಕ್ಕಾಗಿರೋದು ಎಷ್ಟು ಗೊತ್ತಾ ಅಮೌಂಟು? ಒಂದು ಆರುನೂರ ಎಂಬತ್ತು ಏಳ್ನೂರು ರೂಪಾಯಿ ಪೇಂಟಿಂಗ್ ನನಗೆ ಇದಕ್ಕೆ ಪೇಂಟಿಂಗ್ ಮಾಡಲಿಕ್ಕಾಗಿರೋದು. ಸೊ ಹೊರಗಡೆ ಮಾಡಿದರೆ ಅದಕ್ಕೆ ಮತ್ತೆ ಲೇಬರ್ ಚಾರ್ಜ್ ಎಕ್ಸ್ಟ್ರಾ ಬೀಳ್ತಿತ್ತು, ನನಗೆ ಅದೊಂದು ಬಿದ್ದಿಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನೋಡಿ, ಸೊ ರೇರಿಗೆ ಇಲ್ಲಿ ಆಯಿಲ್ ಹೋಗಬೇಕಲ್ಲ, ಅದು ಫ್ಲೂಯಿಡ್ ಹೋಗಲಿಕ್ಕೆ ಇಲ್ಲಿ ಜ ಕ್ಯಾನ್ ನಾನು ಬ್ರೆಂಬೋದವ್ರದ್ದು. ಸೊ ಇದು ಮಂಗಳೂರಲ್ಲಿ ತಂದಿರೋದು. ಇದು ಟೂ ಫಿಫ್ಟಿ ರುಪೀಸ್ ಬಿದ್ದಿದೆ ನನಗೆ ಚಾರ್ಜು. ಸೊ ನೆಕ್ಸ್ಟ್ modification ಬಂದು ಇಲ್ಲಿ ನೋಡಿ. ಸೊ ಮಡ್ಗಾರ್ಡ್ ಇದಕ್ಕೇನು ಖರ್ಚಿಲ್ಲ, ಒರಿಜಿನಲ್ ಮಡ್ಗಾರ್ಡ್ ಸ್ವಲ್ಪ ಇಷ್ಟು ಲಾಂಗ್ ಬರ್ತಿತ್ತು, ಅದನ್ನು ಕಟ್ ಮಾಡಿ ಇಷ್ಟು ಮಾಡಿದ್ದೆ. ಇದಕ್ಕೇನು ಖರ್ಚೇನಿಲ್ಲ, ನಾನೇ ಮನೆಯಲ್ಲೇ ಮಾಡ್ಕೊಂಡಿರೋದಲ್ಲ. ಇದಿಷ್ಟು ಮೇಯ್ನ್ ವರ್ಕ್ ಆಯಿತಾ. ಮೇಯ್ನ್ ವರ್ಕ್ ಏನು ಇದ್ರ ಮೇಲೆ ಆಗಿರುವಂಥ ವರ್ಕ್ಗಳು. ಅದಕ್ಕಿಂತ ಮೇಯ್ನ್ ವರ್ಕ್ ಏನಂದರೆ ನಿಮ್ಗೇನು ಲುಕ್ಕಿಗೆ ತೋರ್ತಿದೆ, ಇಲ್ಲಿ ಮೇಲೆಲ್ಲ ಸ್ಟಿಕ್ಕರಿಂಗ್ ಎಲ್ಲ ಇದೆಯಲ್ಲ, ಸೊ ಇದಕ್ಕೆ ಎಷ್ಟಾಯ್ತಂತ. ಸೊ ಇದು ಬ್ಲ್ಯಾಕ್ ಇರೋದು ವೈಟ್ ಮಾಡಿರೋದು, ಇಲ್ಲಿ ಗ್ರೇ ಕಲರ್ ಬರುತ್ತೆ. ಸೊ ಇದನ್ನು ವೈಟ್ ಮಾಡಿ ಅದ್ರ ಮೇಲೆ ಮತ್ತೆ ಸ್ಟಿಕ್ಕರಿಂಗ್ ಮಾಡಿರೋದು. ಸೊ ಅದ್ರ ಮೇಲೆ ಮತ್ತೆ ಸ್ಟಿಕ್ಕರಿಂಗ್, ಸೊ ಹೆಡ್ಡಲ್ಲಿ ಸ್ವಲ್ಪ. ಸೊ ಇದಿಷ್ಟು ಇದಿಷ್ಟು ಮತ್ತು ಟೇಲ್ ಟೇಲ್ ನೋಡಿ, ಟೇಲ್ ಫುಲ್ ಬ್ಲ್ಯಾಕ್ ಮಾಡಿರೋದು. ಸೊ ಅದು ಗ್ರೇನೇ ಬರುತ್ತೆ ಇದು. ಸೊ ಇದಿಷ್ಟು ಒಟ್ಟು ಸೇರಿ ನನಗಾಗಿರೋದು ಮೂರು ಸಾವಿರದ ನೂರು ರೂಪಾಯಿ ಆಯಿತಾ. ಸೊ ಎಲ್ಲ ವರ್ಕಿಗೆ ಆಗಿರೋದು. ಬಟ್ ಇದೆಲ್ಲ ಮೊದಲೇ ಇದ್ದಿತ್ತು. ಸೊ ಇದು ಮಾತ್ರ ಸೈಡ್ ಪ್ಯಾನಲಲ್ಲಿ ಏನು ತೋರಿಸ್ತಾ ಇದ್ದೀನಿ ನಿಮ್ಗೆ ಅದೆಲ್ಲ ಮಾತ್ರ. ಸೊ ಅದಾದಮೇಲೆ ಇದೆಲ್ಲ ಕಿತ್ತು ಬರ್ಬೋದು, ನೀವು ವಾಶ್ ಮಾಡಿದಾಗ ಕಿತ್ತು ಬರುತ್ತೆ ಇದೆಲ್ಲ ನೋಡಿ, ಇದೆಲ್ಲ ಚೂಪಿದೆ ಅಲ್ಲ, ಇದು ಕಿತ್ತು ಬರಬಾರ್ದು ಅಂತ ಅದ್ರ ಮೇಲೆ ಮತ್ತೆ ಪೇಂಟಿಂಗ್ ಮಾಡ್ತಿದ್ದೀನಿ. ಸೊ ಅದು ಕ್ಲಿಯರ್ ಕೋಟ್ ಆಯಿತಾ, ಕ್ಲಿಯರ್ ಕೋಟ್ ಬರುತ್ತೆ. ಸೊ ಅದು ಪೇಂಟ್ ಅಂದರೆ ಈ ಟ್ರಾನ್ಸ್ಪರೆಂಟ್ ಪೇಂಟ್ ಥರ. ಸೊ ಅದ್ರ ಮೇಲೆ ಹೊಡೆದಿರೋದು ಇದನ್ನು ಫುಲ್ ಟ್ಯಾಂಕಿಗೆ ಮತ್ತು ಜಸ್ಟ್ ಇದಕ್ಕೆ ಇದಕ್ಕೆ ಎರಡಕ್ಕೆ ಹೊಡೆದಿರೋದು, ಇದೆಲ್ಲ ಹೊಡೆದಿಲ್ಲ ಮತ್ತು ಹಿಂದೆ ಇರೋದಕ್ಕೆ. ಸೊ ಅಡಿದಕ್ಕೂ ಹೊಡೆದಿಲ್ಲ. ಸೊ ಅದು ಎರಡಕ್ಕೆ ಹೊಡೆದಿರೋಕ್ಕಾಗಿರೋ ಚಾರ್ಜ್ ಏಯ್ಟ್ ಹಂಡ್ರೆಡ್ ರುಪೀಸ್ ಆಯಿತಾ. ಸೊ ಎಂಟುನೂರು ರೂಪಾಯಿ ಅದಕ್ಕೆ ತೊಗೊಂಡಿದ್ದಾರೆ ನನಗೆ, ಅದು ಕುಂದಾಪುರದಲ್ಲೇ ಮಾಡಿರೋದು. ಸೊ ಇದಿಷ್ಟು ಇದಿಷ್ಟು ಟೋಟಲ್ ಬಜೆಟು ನಮ್ಮ ಬಗೀರನ್ನು ಕನ್ವರ್ಟ್ ಮಾಡಲಿಕ್ಕೆ ಆಗಿರೋದು. ಸೊ ಆ ಥರ ಇದ್ದಿದ್ದ ಗಾಡಿ ಈ ಥರ ಆಗಲಿಕ್ಕೆ. ಸೊ ಟೋಟಲ್ ಎಷ್ಟಾಯ್ತು ಗೊತ್ತಾ ಇದಿಷ್ಟಕ್ಕೂ ಆಗಿರೋದು? ಸೊ ಲೆಕ್ಕ ಹಾಕಿ ನಾನು ನೋಡಿರೋ ಪ್ರಕಾರ ಸೊ ಇಲ್ಲಿದೆ ನೋಡಿ, ಒಂಬತ್ತು ಸಾವಿರದ ಇನ್ನೂರ ಎಪ್ಪತ್ತೈದು ರೂಪಾಯಿ. ಸೊ ಇನ್ನೂ ಸ್ವಲ್ಪ ಆಚೆ ಈಚೆ ಎಲ್ಲ ಜಾಸ್ತಿನೇ ಆಗಿದೆ, ಏನೊಂದು ಸಣ್ಣ ಪುಟ್ಟ ಸ್ಕ್ರೂ ಬೋಲ್ಟ್ ಅದೆಲ್ಲ ಲೆಕ್ಕ ಹಿಡ್ದಿಲ್ಲ. ಸೊ ಆಗಿದೆ ಒಂದು ನಿಯರ್ ಬೈ ಒಂಬತ್ತುವರೆ ಸಾವಿರ ಹತ್ತು ಸಾವಿರ ರೇಂಜ್ ಒಳಗೆ ಆಗಿರುವಂಥ ಕೆಲಸ ಇದಿಷ್ಟು. ಸೊ ಇದಕ್ಕಿಂತ ಜಾಸ್ತಿನೇ ಆಗ್ತಾಯಿತ್ತು ನೀವು ಹೊರಗಡೆ ಇಟ್ಟಿದ್ರೆ. ಹೊರಗಡೆ ನೀವೆಲ್ಲಾದರೂ modification ಕಸ್ಟಮ್ ಸೆಂಟರ್ಗಳೆಲ್ಲ ಇದ್ದಾವಲ್ಲ, ಸೊ ಅಲ್ಲಿಟ್ಟಿದ್ರೆ ಇದಕ್ಕಿಂತ ಜಾಸ್ತಿನೇ ಆಗ್ತಾಯಿತ್ತು. ಸೊ ನನಗೇನಕ್ಕೆ ಕಮ್ಮಿ ಆಯ್ತು ಅಂದರೆ, ಸೊ ಪ್ರತಿಯೊಂದು ನಾನೇ ಮಾಡಿರೋದು ಮನೆಯಲ್ಲೇ. ನನಗೆ ಲೇಬರ್ ಚಾರ್ಜ್ ಬಿದ್ದಿರೋದಂದರೆ ಇದೆ, ಏನು ಸ್ಟಿಕರಿಂಗ್ ಮಾಡಿಸಿದ್ದೀನಿ ಅದಕ್ಕೆ ಮಾತ್ರ. ಏನಕ್ಕಂದರೆ ಅದು ನಮ್ಮ ಹತ್ರ ಟೂಲ್ಸ್ ಇಲ್ಲ, ಮಿಷನ್ ಎಲ್ಲ ಇಲ್ಲ. ಸೊ ಅದಕ್ಕೊಂದು ನಮಗೆ ದುಡ್ಡಾಗಿರೋದು ಅಷ್ಟೇ ಬಿಟ್ಟರೆ. ಸೊ ಪ್ರತಿಯೊಂದು ಎಲ್ಲ ವರ್ಕಿಗೂ ನಾವು ಐಟಮ್ ತಂದು ನಾನಾಗಿ ಮನೇಲಿ ಮಾಡಿರೋಕ್ಕೋಸ್ಕರ ಸೊ ಗಾಡಿ ಈ ಥರ ಆಯಿತು ಫೈನಲಿ. ಸೊ ಇದನ್ನು ರೆಡಿ ಮಾಡಲಿಕ್ಕೆ ನನಗೆ ಇಷ್ಟ ಆಗಿದ್ದು. ಸೊ ಇದನ್ನು ರೆಡಿ ಮಾಡಲಿಕ್ಕೆ ದುಡ್ಡು ಹಾಕಿರೋಕ್ಕಿಂತ ಜಾಸ್ತಿ ನನ್ನ ಎಫರ್ಟ್ ಹಾಕಿದ್ದೀನಿ ಆಯಿತಾ. ನಾನು ನಾನು ಜಾಸ್ತಿ ವರ್ಕ್ ಮಾಡಿರೋದಕ್ಕೋಸ್ಕರ ತೋ ನಾನು ತುಂಬ ಸ್ಯಾಟಿಸ್ಫೈ ಆಗಿದ್ದೀನಿ ಈ ವರ್ಕ್ ಮೇಲೆ. ಕೆಲವ್ರಿಗೆ ಇಷ್ಟ ಆಗಿಲ್ಲ ಈ ವರ್ಕು. ಸೊ ನನಗೇನು ಬೇಜಾರಿಲ್ಲ ಅವ್ರಿಗೆ ಇಷ್ಟ ಆಗಿಲ್ಲ ಅಂತ, ಏನಕ್ಕಂದರೆ ನನಗೆ ಇಷ್ಟ ಆಗಿದೆ. ಸೊ ನಾನು ಇನ್ವೆಸ್ಟ್ ಮಾಡಿರೋದಲ್ಲ ಇದು. ಸೊ ನನಗೆ ಇಷ್ಟ ಆದರೆ ಸರಿ, ನಾನು ಜಾಸ್ತಿ ಇನ್ನೊಬ್ರಿಗೆ ತೋರಿಸ್ಬೇಕಂತ ಮಾಡಿರೋದಾಗಿದ್ರೆ ನಾನು ಹೊರಗಡೆನೇ ಮಾಡಿಸ್ತಾ ಇದ್ದೆ. ಸೊ ನಾನು ಯಾಕೆ ನಾನಾಗೆ ಈ ವರ್ಕನ್ನ ಮಾಡಿರೋ ಕಾರಣ ಏನಂದರೆ, ಸೊ ನನಗೆ ಇದ್ರಲ್ಲಿ ಖುಷಿ ಇದೆ, ನನಗೆ ಈ ಥರ ವರ್ಕ್ ಮಾಡೋದಂದರೆ ಖುಷಿ ಆಯಿತಾ. ನಾನು ಈಗ ಇದಕ್ಕೆ ಬೇಕಾದರೆ ಎಷ್ಟು ಟೈಮ್ ಬೇಕಾದ್ರೆ ಸ್ಪೆಂಡ್ ಮಾಡ್ತೀನಿ, ಸೊ ಅಷ್ಟು ಕ್ಲಿಯರಾಗಿ ವರ್ಕ್ ಬರಬೇಕಂತ. ಸೊ ನನಗೆ ಜಾಸ್ತಿ ವರ್ಕೆಲ್ಲ ಗೊತ್ತಿಲ್ಲ, ಗೊತ್ತಿರೋದು ನಾನು ಕ್ಲಿಯರಾಗೆ ಮಾಡಿದ್ದೀನಿ ಏನೆಲ್ಲ ಅಂತ. ಸೊ ಇವಾಗ ವಾಶ್ ಮಾಡಿಲ್ಲ ಗಾಡಿ, ಸ್ವಲ್ಪ ಡೈರೆಕ್ಟ್ ಆಗಿದೆ. ಇದು ನಮ್ಮ ಬಗೀರನ conversion ಆಗಿರೋದು, ಎಷ್ಟು ಇನ್ವೆಸ್ಟ್ ಆಗಿರೋದು ಅದಕ್ಕೆ. ಸೊ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಹೊಸ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ತನಕ ಟಾಟಾ, ಬಾಯ್ ಬಾಯ್.